ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಜಿ ಜಯ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಜಯ ಅವರೇ.
ನಮಸ್ತೆ.
ಶರಣು ಶರಣಾರ್ಥಿ.
ಶರಣು ಶರಣ.
ಇವತ್ತು ಖಾನಾವಳಿ ಕಾರ್ಯಕ್ರಮದಲ್ಲಿ ಏನ್ ಮಾಡ್ತಾ ಇದ್ದೀರಾ? ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ನಿಂಬೆಹಣ್ಣಿನ ತಿಳಿಸಾರು ಮಾಡ್ತಾಯಿದ್ದೀನಿ.
ನಿಂಬೆ ಹಣ್ಣಿನ ತಿಳಿಸಾರು. ಓಕೆ, ಅದು ಯಾವ ಪ್ರದೇಶದ ಸಾರಮ್ಮ? ಎಲ್ಲಾದ್ರೂ ಇದೆಯಾ ಆ ಥರ ಅಥವಾ ಎಲ್ಲ
ಮಂಗಳೂರು ಸೈಡ್ ಜಾಸ್ತಿ ಇದು ಮಾಡ್ತಾರೆ ನಿಂಬೆಹಣ್ಣಿಂದು.
ಮಂಗಳೂರು ಸೈಡ್ ಇದು?
ಹ್ಞೂ,
ಓಕೆ ಓಕೆ ಓಕೆ. ತುಂಬಾ ಒಂಥರ ಸಿಂಪಲ್ ಆಗಿ ಮಾಡುವಂಥದ್ದು.
ಸಿಂಪಲ್ ಆಗಿರುತ್ತೆ, ಮತ್ತು ಜೀರ್ಣಕಾರಿ, ಮತ್ತು ಆರೋಗ್ಯಕ್ಕೆ ಒಳ್ಳೆಯದು, ಮತ್ತು ಪಿತ್ತ ಇರೋರಿಗೆ ಶಮನ, ಮತ್ತು ಈ ಆರೋಗ್ಯ ದೃಷ್ಟಿಯಿಂದ, ಮತ್ತು ಈ ಅಸಿಡಿಟಿ ಅದು ಈ ಎಲ್ಲ ತೊಂದರೆಗೆ ಇದು ಒಳ್ಳೆ.
ಹ್ಮ್ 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 ಹೌದು, ಒಳ್ಳೇದು. ಓಕೆ, ಶುರು ಮಾಡೋಣ. ಏನೆಲ್ಲ ಸಾಮಗ್ರಿಗಳು ಬೇಕು?
ಹಸಿಮೆಣಸಿನ್ಕಾಯಿ, ಕರಿಬೇವು, ನಿಂಬೆಹಣ್ಣು ರಸ ಇದು, ಮತ್ತು ಉಪ್ಪು, ಸಾಸಿವೆ, ಬೆಲ್ಲ, ಮತ್ತು ಕೊತ್ತಂಬರಿ ಸೊಪ್ಪು, ಇದು ಮೆಣಸು, ಕಾಳು ಮೆಣಸು.
ಹ್ಮ್ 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 ಓಕೆ, ಕಾಳುಮೆಣಸು. ಓಕೆ, ಕಾಳುಮೆಣಸು ತುಂಬಾ ಆರೋಗ್ಯಕ್ಕೆ ಒಳ್ಳೇದಲ್ವಾ?
ಹೌದೌದು ಹೌದು.
ಓಕೆ, ಕೆಮ್ಮಿಗೆ ಎಲ್ಲದಕ್ಕೂ ಒಳ್ಳೇದು.
ಇದು ಸಾರೇ ಒಳ್ಳೆ ಇದು ಆರೋಗ್ಯ.
ಹೌದು, ನೀವು ಹೇಳ್ದಾಗೆ.
ಹಾಂ,
ಓಕೆ ಓಕೆ, ಸರಿ, ಶುರು ಮಾಡೋಣ. ಏನ್ ಬೇಕು ಮೊದಲಿಗೆ?
ಆಯ್ತು. ಮೊದಲಿಗೆ ಒಂದು ಪಾತ್ರೆ ಕೊಡಿ.
ಓಕೆ, ಒಲೆ ಮೇಲೆ ಇಟ್ಕೊಳ್ತೀರಾ? ಒಲೆ ಹಚ್ಕೊಂಬೇಡಿ.
ಇಲ್ಲ, ಒಲೆ ಹಚ್ಕೊಳ್ಳಿ.
ಓಕೆ
ಹ್ಞೂ, ಸ್ವಲ್ಪ ನೀರು ಕೊಡಿ.
ಓಕೆ. ಇದು ಸಾಧಾರಣ ಎಷ್ಟೊತ್ತಾಗುತ್ತೆ?
ಇದು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದೊಳಗೆ ಆಗುತ್ತೆ, ಬೇಗ ಆಗುತ್ತೆ.
ಅಷ್ಟೇ, ಬೇಗ ಆಗ್ಬಿಡುತ್ತೆ. ಹ್ಮ್ ಹ್ಮ್ ಬೀಳಲ್ಲ, ಪರವಾಗಿಲ್ಲ, ಹಾಗೆ ಹಾಕಿ. ಹತ್ತೈದು ನಿಮಿಷ ಅನ್ನ ಮಾಡಿಕೊಂಡು ಇನ್ನೊಂದು ಸಾರು ದಿಢೀರಂತ ಮಾಡಿಬಿಡ್ಬೋದು.
ಹಾಂ, ಈಗ ನಾವು ಎಲ್ಲಾದರೂ ಹೋಗಿ ಬಂದು ಅರ್ಜೆಂಟಾಗಿ ಮಾಡ್ಕೊಂಡು ಊಟ ಮಾಡ್ಬೋದು.
Okay okay. ಹ್ಮ್ ನೀರು ಕುದಿಬೇಕಾ?
ಇದು ಸ್ವಲ್ಪ ಕುದೀಲಿ, ಇದಕ್ಕೆ ಬೆಲ್ಲ ಹಾಕೋಣ.
ಹಾ ಹಾ. ಓಕೆ, ಬೆಲ್ಲ ಕರಗ್ತಾ ಇರುತ್ತಲ್ವಾ?
ಹ್ಞೂ, ಕರೆಕ್ಟ್ ಆಗುತ್ತೆ.
Okay okay.
ಇದಕ್ಕೆ ಒಂದು ಎರಡು ಉಂಡೆಯಷ್ಟು ಬೆಲ್ಲ ಹಾಕ್ತೀನಿ.
ಹ್ಮ್ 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 ಬೆಲ್ಲನೂ ಒಳ್ಳೇದು ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ ಅಲ್ವಾ ಬೆಲ್ಲ?
ಹೌದು. ಹ್ಞೂ, ಇದು ಆಯುರ್ವೇದಿಕ್ ಸಾರು ಅಂತಲೇ ತಿಳ್ಕೊಳ್ಳಿ.
ಹೌದಾ? ಓಕೆ, ಬಹಳ ಸಂತೋಷ. ಈಗ ಎಲ್ರಿಗೂ ಅದೊಂದಿರುತ್ತೆ, ಸ್ವಲ್ಪ ನಾವು ಆರೋಗ್ಯದ ಕಡೆ ಗಮನ ಕೊಡಬೇಕು, ಯಾವ ಅಡುಗೆ ಬೇಕು ಅಂತ.
ಹ್ಞೂ, ದೃಷ್ಟಿಯಿಂದ ಹಾಂ, ಎಲ್ಲರೂ ಮಸಾಲೆ ಪದಾರ್ಥನೇ ಜಾಸ್ತಿ ತಿಂತಾರೆ.
ಆಗ ಇಂಥದ್ದು. ಹೌದು ಹೌದು ಹೌದು, ತುಂಬಾ ಸಿಂಪಲ್ ಏನದು ಸಾಮಗ್ರಿ ಇದೆ.
ಯಾರು ಈ ಥರ ತಿಳಿರೋ ಸಾರಾಗಲಿ ಅದ ಮನೇಲಿ ಮಾಡೋದು ಕಡಿಮೆ. ಹಾಂ, ನೋಡೋದಕ್ಕೆ ಸಿಂಪಲ್ಲು, ಆರೋಗ್ಯದಲ್ಲಿ ಡಬ್ಬಲ್ಲು.
ಹ್ಮ್ ಹ್ಮ್ ಡಬ್ಬಲ್ ಅದಕ್ಕಿಂತ. ಓಕೆ, ಸರಿ ಸರಿ. ಮತ್ತೆ ಎಲ್ಲಿದ್ದೀರಾ, ಏನ್ ಮಾಡ್ಕೊಂಡಿದ್ದೀರಾ ನೀವು? ಊರು ಯಾವುದು ನಿಮ್ದು?
ನಾನು ಬೆಂಗಳೂರೇನೆ, ಕನಕನಗರದಲ್ಲಿದ್ದೀನಿ.
ಹ್ಮ್ ಹ್ಮ್ ಓಕೆ.
ಸು ಅದೇ ಸುಲ್ತಾನ್ ಪಾಳ್ಯ ಹತ್ರ ಬರುತ್ತದು, ಅಲ್ಲಿದ್ದೀನಿ.
ಹಾ ಹಾ ಹಾ.
ಅಲ್ಲಿಂದ ಬರ್ತಾಯಿದ್ದೀನಿ. ಮತ್ತು ನನಗೆ ಇಬ್ಬರು ಮಕ್ಕಳಿದ್ದಾರೆ, ಇಬ್ಬರಿಗೂ ಮದುವೆ ಆಗಿದೆ, ಮೊಮ್ಮಕ್ಕಳಿಬ್ಬರು ಇದ್ದಾರೆ.
ಓಕೆ. ಹ್ಮ್ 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 ಓಕೆ, ಹೌದಾ?
ಹಾಂ,
ಓಕೆ ಓಕೆ. ಇಲ್ಲೇ ಇದ್ದಾರಾ, ಬೆಂಗಳೂರಲ್ಲೇ ಇದ್ದಾರಾ ಮಕ್ಕಳು?
ಎಲ್ಲ ಬೆಂಗಳೂರಲ್ಲ.
ಹೌದಾ? ಓಕೆ, ಬರ್ತಾ ಇರ್ತಾರ ಮನೆಗೆ? ಮನೇಲಿ ಜೊತೆಲೇ ಇದ್ದಾರಾ?
ಇಲ್ಲ, ನಾನು ಜೊತೆಲೇ ಇರೋದಿಲ್ಲ, ಒಟ್ಟಿಗೆ ಇರೋದು.
ಓಕೆ, ತುಂಬಾ ಸಂತೋಷ. Joint family.
Joint ನಾ ಅಂದರೆ ನಮ್ಮ ಯಜಮಾನರು ಇಂಜಿನಿಯರ್ ಆಗಿದ್ದರಿಂದ ಎಲ್ಲ ಊರು ಸುತ್ತಿ ಲಾಸ್ಟ್ ಬೆಂಗಳೂರು ಬಂದು ಸೆಟ್ ಇಲ್ಲೇ ಸೆಟ್ಲಾಗಿರೋದು.
Okay okay. ಹ್ಮ್ ಹ್ಮ್ ಓಕೆ. ಹಾ ಹಾ ಯಾವ್ದೆಲ್ಲ ಕರ್ನಾಟಕದಿಂದ ಹೊರಗೂ ಹೋಗಿದ್ದೀರಾ ಅಥವಾ ಕರ್ನಾಟಕದಲ್ಲಿ?
ಇಲ್ಲ, ಕರ್ನಾಟಕ ಮಾತ್ರ ಹೋಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಮಂಗಳೂರು ಮತ್ತು ಶಿವಮೊಗ್ಗ,
ಓಕೆ.
ಮಧುಗಿರಿ, ಚಿತ್ರದುರ್ಗ
ಹ್ಮ್ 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 ಎಲ್ಲ ಕಡೆ ಒಂದೊಂದು ನೋಡಿ ಎಲ್ಲ ಪ್ರದೇಶದ ಅಡುಗೆನೂ ಕಲ್ತ್ಕೊಂಡಿದ್ದೀರಾ?
ನೋಡಿ, ಹಾಸನ. ಅಡುಗೆ ನಮ್ಮದೇ ಸಾಮಾನ್ಯವಾಗಿರುತ್ತೆ.
ಹಾ ಹಾ ಹಾ
ನನಗೆ ಇಂಟ್ರೆಸ್ಟ್ ಯಾವುದ್ರಲ್ಲಿರುತ್ತೆ ಅಂದರೆ ನನಗೆ ಸ್ವಲ್ಪ ಬೇಗ ಬೇಗ ಮಾಡೋ ಅಂಥದ್ದು, ರುಚಿಯಾಗಿರೋ ಅಂಥದ್ದು ಇದು ಇಷ್ಟ, ಕಲ್ತ್ಕೊಳ್ತೀನಿ ಅದೊಂದು.
ಹ್ಮ್ ಹ್ಮ್ ಹಾ ಹಾ ಓಕೆ, ಅಂಥದನ್ನ ಕಲ್ತ್ಕೊಳ್ತೀರಾ ಎಲ್ಲಿ ದಿಢೀರಂತ? ಆಕ್ಚುಲಿ ಎಲ್ರಿಗೂ ಅದೊಂದು ಇಂಪಾರ್ಟೆಂಟೆ.
ಮತ್ತು ಆರೋಗ್ಯವರ್ಧಕ ಆಗಿರಬೇಕು ಅಲ್ವಾ?
ಹಾ, ಕರೆಕ್ಟ್.
ಈಗ
ಹೌದು, ಬೇಗ ಮಾಡೋದು ನಮ್ಗೆ ಅನಾರೋಗ್ಯ ಆದ್ರೆ ಅದು ಬೇಡ ನಮ್ಗೆ ಅಲ್ವಾ?
ಅಲ್ಲಲ್ಲ, ನನಗೆ ಮಾತ್ರೆ ಔಷಧಿಗಿಂತ ಅಡುಗೆಯಲ್ಲೇ ಅವರ ಆರೋಗ್ಯ ಸರಿ ಮಾಡಬೇಕು.
ಹಾ ಹಾ ಓಕೆ ಓಕೆ. ಇಲ್ಲ ಇಲ್ಲ, ನಿಜವಾಗ್ಲೂ ಅದು ಸರಿನೇ.
ಹ್ಞೂ
ಯಾಕಂದ್ರೆ ನಾವು ಮಾತ್ ಏನೇನೋ ತಿನ್ಬಿಟ್ಟು ಮಾತ್ರೆ ತಗೊಳಕ್ಕಿಂತ ತಿನ್ನುವಾಗ ಸ್ವಲ್ಪ ಹಿತವಾಗಿ ಮಿತವಾಗಿ ತಗೊಂಡ್ರೆ.
ಹ್ಞೂ ಹ್ಞೂ ನಾನು ಸಾಮಾನ್ಯ ಇದು ಅದೇ ಮನೇಲಿ ಎಲ್ರಿಗೂ ಹೇಳೋದು ಇದೇ ಥರ, ಈ ಥರ ಕಲೀರಿ, ಈ ಥರನೇ ಮಾಡಿ.
ಹ್ಮ್ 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 ಮಾಡಿ ಅಂತ ಒಳ್ಳೇದು. ಕುದೀತಾ ಇದೆ ಅಲ್ವಾ?
ಕುದೀತಾ ಇದೆ, ಸ್ವಲ್ಪ ಬೆಲ್ಲ ಕರಗಬೇಕದು.
Okay okay.
ಕರಗಿ ಒಂದು ಎರಡು ನಿಮಿಷ ಆಗುತ್ತೆ.
ಹ್ಮ್ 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 ಓ, ಈ ಥರ ಸಾರು ಥರ ಬೇರೆ ಇನ್ನೇನಾದ್ರೂ ಸಾರುಗಳೆಲ್ಲ ಮಾಡ್ತೀರಾ?
ಒಂದು ಸ್ವಲ್ಪ ಸೌಟ್ ಕೊಡಿ. ನಾನು ತಿಳಿಸಾರಲ್ಲೂ ಒಂದು ನಾಲ್ಕೈದು ಥರ ಮಾಡ್ತೀನಿ.
ಹ್ಮ್ ಹ್ಮ್ ನಾಲ್ಕೈದು ಸೌಟ್ ಬೇಕಾದ್ರೆ ಅಲ್ಲೇ ಇಟ್ಬಿಡಿ.
ಹ್ಞೂ
ಈಗ ನಿಂಬೆಹಣ್ಣಿನ ಸಾರಾಯ್ತು, ಇನ್ಯಾವುದು ತಿಳಿ ಸಾರಂದ್ರೆ?
ಇದು ಟೊಮೆಟೊ ರಸಮ್ ಅಂತ ಎಲ್ಲ ಆರೋಗ್ಯವರ್ಧಕ ಅಂತಲೇ ಹೇಳ್ಬೋದು.
ಹ್ಮ್ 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 ಹ್ಮ್
ಅದು ಒಂದು. ಮತ್ತು ಇನ್ನೊಂದು ಬಾಣಂತಿಯರಿಗೆ ಅಂತಲೇ ಬೇರೆ ಇದು ಮಾಡ್ತಾರೆ, ಬೇಳೆ ತಿಳಿ ಕಟ್ಟಿನಲ್ಲಿ ಮಾಡ್ತಾರೆ, ತೊಗರಿ ಬೇಳೆದು
ಹ್ಮ್ ಹ್ಮ್ ಹಾ ಹಾ ತೊಗರಿ ಬೇಳೆದು. ಓಕೆ, ಅದು ಕಟ್ಟಲ್ಲೇ ಸಾರು ಮಾಡುವಂಥದ್ದು.
ಸಾರು ಮಾಡೋದು.
ಓಕೆ
ಇನ್ನೊಂದು ಬರೀ ಹುಣಸೆ ರಸದಲ್ಲೇ ಸಾರು ಮಾಡೋ ಅಂಥದ್ದು.
ಓಕೆ.
ಒಂದು ನನಗೆ ಸ್ವಲ್ಪ ಇಂಟ್ರೆಸ್ಟು, ಹಂಗಾಗಿ ಒಂದು ಮಾಡ್ತೀನಿ.
ಹಾ, ಅಲ್ಲ, ನಮ್ ನಮ್ಗೆ ಯಾವ್ದು ಖುಷಿ ಆಗುತ್ತೋ ನೀವು ಹೇಳ್ದಾಗೆ ಆರೋಗ್ಯದ ಕಡೆ ಗಮನ ಒಂದು ಇಟ್ಟಿರ್ಬೇಕು, ಹಾಗೆ ಮಾಡೋಣ.
ಹ್ಞೂ ಹಾಂ, ಈಗ ಅದಕ್ಕೆ ನಿಂಬೆ ರಸ ಹಾಕೋಣ.
ಹ್ಮ್ ಹ್ಮ್ ಓಕೆ, ಬೆಲ್ಲ ಕರಗಿದೆ ಅಲ್ಲ?
ಹ್ಞೂ
ಹ್ಮ್ ಇನ್ನೇನು ಬೇಕು?
ಇಲ್ಲ, ಇದು ಒಂದು ಕುದಿ ಬರಬೇಕು. ಒಂದು ಕುದಿ ಬಂದಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಒಂದೊಂದೇ ಹಾ ಒಂದೊಂದೇ ಹಾಕ್ಕೊತ ಹೋಗಬೇಕು.
ಓಕೆ, ಎಲ್ಲ ಒಂದೊಂದೇ ಹಾಕೊಂಡು ಹೋದ್ರೆ ಆಯ್ತು. ಹ್ಮ್ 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 ಅವಾಗವಾಗ ಮಾಡ್ತಾ ಇರ್ತೀರಾ ಸಾರನ್ನ?
ಹ್ಞೂ, ಇದು ತುಂಬ ಮಾಡ್ತೀನಿ. ಮತ್ತು ನಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ,
ಹ್ಮ್ ಹ್ಮ್ ಅದು ಉಕ್ತಾ ಇದೆ ಅನ್ಸುತ್ತೆ ಒಂದ್ಸತಿ. ಇದನ್ನ ನೀವು ಮಂಗಳೂರಿಗೆ ಹೋಗಿದ್ದೆ ಅಂದ್ರಲ್ಲ, ಆವಾಗ ಕಲ್ತ್ರ ಮಂಗಳೂರಲ್ಲಿದ್ದಾಗ?
ಇಲ್ಲ ಇಲ್ಲ, ಮಂಗ್ಳೂರು ಅಂದರೆ ನಾನು ಸ್ವಲ್ಪ ಬುಕ್ಸ್ ಎಲ್ಲ ಓದ್ತಾ ಇರ್ತೀನಿ, ಇದು ಬುಕ್ಸಿಂದ ಕಲ್ತಿರೋದು.
ಹ್ಮ್ ಹಾ ಹಾ ಓಕೆ, ಹೊಸ ಹೊಸ ಸವಿರುಚಿದು ಪುಸ್ತಕಗಳೆಲ್ಲ ಬರ್ತದಲ್ಲ, ಅದು ಉಕ್ಕುತ್ತೆ ಅನ್ಸತ್ತಲ್ವಾ?
ಹಾಂ, ಇಲ್ಲ, ಸರಿ ಹೋಗುತ್ತೆ.
ಸ್ವಲ್ಪ ಸಿಮ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಂಡು. ಇನ್ನೇನ್ ಬೇಕಮ್ಮ? ಕರ್ಬೇವಾ?
ಕರಿಬೇವು,
ಓಕೆ, ಕರ್ಬೇವು ತುಂಬಾ ಹಾಕ್ತಾ ಇದ್ದೀರಲ್ಲ,
ಹೌದು, ಇದು ಕೊತ್ತಂಬರಿ ಕರಿಬೇವು ಜಾಸ್ತಿನೇ ಹಾಕಬೇಕು.
ಜಾಸ್ತಿ ಹಾಕ್ಬೇಕು.
ಕರಿಬೇವು ನಾನು ಕೇಳಿದ ಪ್ರಕಾರ ತುಂಬಾ ಒಳ್ಳೇದು ಆರೋಗ್ಯಕ್ಕೆ ಅಂತ ಅಲ್ವಾ?
ಹೌದು, ಅದರಲ್ಲಿ ಕಬ್ಬಿಣಾಂಶ ಮತ್ತು ಒಂದು ಈ ಇವಾಗ ಯಾರು ನೋಡಿದ್ರು ಶುಗರು, ಬಿ ಪಿ ಎಲ್ಲದಕ್ಕೂ ಅದು ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಒಳ್ಳೇದು, ಹೌದೌದು. ಅಡಿಗೆ ಅಂದ್ರೆ
ಮತ್ತು ಈಗ ನಾನು ಮೆಣಸು ಹಾಕ್ತಾಯಿದ್ದೀನಿ.
ಅದನ್ನ ಹಾಗೆ ಹಾಕ್ಕೊಳ್ತೀರಾ ಅಂದ್ರೆ?
ಹೌದೌದು, ಅದೇನು ಮಾಡೋಂಗಿಲ್ಲ.
ಹಾ, ಸ್ವಲ್ಪ ಕಲ್ಸ್ಕೊಳ್ಳೋಣ ಅಂತ ಅನ್ಕೊಳ್ತೀನಿ.
ಹಾಂ ಹೌದು ಹೌದು.
ಅದನ್ನ ಜಜ್ಜಿ ಪುಡಿ ಮಾಡಬೇಕು ಅಂತ ಇಲ್ಲ?
ಇಲ್ಲ ಇಲ್ಲ, ಇದಕ್ಕೆ ಏನೂ ಇಲ್ಲ. ಇದು ಭಾಳ ನೋಡೋದಕ್ಕೆ ಸಿಂಪಲ್ಲು, ಮತ್ತು ನೋಡಲಿಕ್ಕೂ ಗೊತ್ತಾಗಲ್ಲ ಇದು ಸಾಂಬಾರು ಅಂತ.
ಹ್ಮ್ ಹ್ಮ್. Okay okay okay. ನಿಂಬೆಹಣ್ಣಿನ ರಸಮ್ ಅಂತ ಎಷ್ಟೇ ಎಷ್ಟಿದೆ, ಆದ್ರೆ ನೀವು ಹೇಳೋದು ಎಷ್ಟೊಂದು ಒಳ್ಳೊಳ್ಳೆ ಇದು ಸಾಮಗ್ರಿಗಳನ್ನ ಹಾಕ್ತಾ ಇದ್ದೀರಾ.
ಹಾಂ ಹೌದೌದು.
ಹ್ಮ್ ಹ್ಮ್.
ಇದು ಒನ್ ಟೈಪ್ ಒಂಥರ ಕಷಾಯ ಮಾಡ್ತೀವಲ್ಲ,
ಓಕೆ. ನೀವು ಇದು ನನ್ಗನ್ನಿಸ್ತಾ ಇದೆ ಇದನ್ನ ಅನ್ನಕ್ಕೆ ಹಾಕೊಳ್ಳಿಲ್ಲ ಅಂದ್ರೂ ಹಾಗೆ ನೀವು ಹೇಳ್ದಂಗೆ ಕಷಾಯ ಅಥವಾ ಸೂಪ್ ತರ ಕುಡಿದು ಕುಡಿಬೋದು.
ಕುಡಿಬೋದು. ಆದರೆ ಆ ಕುಡಿಯೋ ಟೈಮಲ್ಲಿ ಸ್ವಲ್ಪ ಉಪ್ಪು ಎಲ್ಲ ಕಡಿಮೆ ಹಾಕ್ಕೋಬೇಕು ಅವಾಗ.
ಹ್ಮ್ ಹ್ಮ್. Okay okay. So ಎಲ್ಲ ಸಾಮಗ್ರಿಗಳನ್ನ ಹಾಕ್ಬಿಡೋದು.
ಇವಾಗ ಎಲ್ಲ ಹಾಕಾಯಿತು, ಕೊನೆಯಲ್ಲಿ ಉಪ್ಪು ಹಾಕು, ರುಚಿ ರುಚಿಗೆ ತಕ್ಕ.
ಹ್ಮ್ ಹ್ಮ್. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ನಿಂಬೆ ಹಣ್ಣಿನ ಸಾರು.
ಹಾಂ, ಅಲ್ಲಿಗೆ ಸಾರು ಮುಗೀತು.
ಓಕೆ. ಹಾಗಾದ್ರೆ ಇದಕ್ಕೆ ಒಗ್ಗರಣೆ ಎಲ್ಲ ಏನು ಬೇಡ?
ಏನೂ ಇಲ್ಲ, ಎಣ್ಣೆ ಅಂಶನೇ ಇಲ್ಲ ಇಲ್ಲಿ.
ಓಕೆ, ನೀವು ಹೇಳಿದಾಗೆ ಬಹಳ ಆರೋಗ್ಯಕ್ಕೆ ಒಳ್ಳೇದು.
ಹೌದು.
ಹ್ಮ್ ಹ್ಮ್. ಜೀರ್ಣಕಾರಿ. ಒಂದೊಂದ್ಸತಿ ಏನೇನೋ ತಿನ್ಬಿಟ್ಟಿರ್ತೀವಿ, ಒಂದ್ಸತಿ ಆರಾಮದಲ್ಲಿ ಒಂದು ಒಳ್ಳೇದು ಅಡುಗೆ.
ಹಾಂ, ಇವಾಗ ಅಜೀರ್ಣ ಆದಾಗ, ಏನು ಊಟ ಸೇರದೆ ಇದ್ದಾಗ ಅಥವಾ ಬಾಯಿ ಕೆಟ್ಟಾಗ ಅಂಥ ಟೈಮಲ್ಲಿ ಈ ಥರದ್ದು ಹೊಸ ಒಂದು ರುಚಿ, ಅಥವಾ ಇದು ಯಾರಿಗೂ ಗೊತ್ತಿರಲ್ಲ,
ಹ್ಮ್ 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 ಹ್ಮ್. ಹೌದೌದು, ಎಷ್ಟೊಂದು ಸಿಂಪಲ್ ಆಗಿ ಯಾರು ಬೇಕಾದ್ರೂ ಮಾಡ್ಕೋಬಹುದು.
ಹಾಂ ಸಿ ಮಾಡ್ಕೋಬೋದು.
ಹೌದೌದು.
ಹಾಗೆ.
ಕೆಲವು ಸತಿ ಬ್ಯಾಚುಲರ್ಸ್ ಇರ್ತಾರೆ, ಮನೇಲಿ ತುಂಬಾ ಸಾಮಗ್ರಿಗಳಿರಲ್ಲ, ಒಬ್ಬರೇ ಇರ್ತಾರೆ.
ಹೌದು. ಹಾಂ, ಇರಲ್ಲ ಇರಲ್ಲ.
ಹ್ಮ್ ಹ್ಮ್.
ಅಕಸ್ಮಾತ್ ಇವಾಗ ಅರ್ಜೆಂಟಾಗಿ ಎಲ್ಲಿಂದನೋ ಊರಿಂದ ಬಂದಿರ್ತೀವಿ, ಮನೇಲಿ ಸಡನ್ ಅಡುಗೆ ಮಾಡೋಕ್ಕಾಗಲ್ಲ, ಅವಾಗ ಇದು ಬೆಸ್ಟ್ ಅಲ್ಲ.
ಬಂದ್ ಹೌದು, ಆಗಲ್ಲ. ಹೌದೌದು, ಮನೆಯಲ್ಲೇ ಇರುವಂತ ಸಾಮಗ್ರಿ.
ಹಾಂ, ಆಗಿದೆ.
ಆಗಿದೆಯಮ್ಮ?
ಇನ್ನು ಆಫ್ ಮಾಡ್ತೀನಿ.
ಆಗಿದೆಯಲ್ಲ? ಓಕೆ, ಆಫ್ ಮಾಡಿಬಿಡ್ತೀರಾ?
ಹ್ಞೂ, ಮುಗೀತು.
ಓಕೆ, ರುಚಿ ನೋಡೇ ಬಿಡೋಣ ಅಲ್ಲ ಹೇಗಿದೆ ಅಂತ.
ಹೌದು.
ಬಿಸಿ ಬಿಸಿ ಇದೆ.
ಇದು
ಇದೇ ಮಾಡಿದ್ರೆ ಒಂದೆರಡು ದಿನ ಇಡ್ಬೋದಾ?
ಹಾಂ, ಇದೇನು ಕೆಡೋದಿಲ್ಲ. ಯಾಕೆ ಅಂದರೆ ಇದಕ್ಕೆ ಬೇರೆ ಏನೂ ಸೇರಿಲ್ಲಲ್ಲ, ಬರೀ ಇದು ಚೆನ್ನಾಗಿ ಕುದ್ದಿದೆ, ಆದ್ದರಿಂದ ಅದು ಕೆಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದೌದು ಹೌದು. ಹ್ಮ್ ಹ್ಮ್. ಒಂದಿನ ಇಟ್ಕೊಂಡು ತಿನ್ಬೋದು, ಅನ್ನಕ್ಕೆ ಹಾಕೊಂಡು ಅಥವಾ ಹಾಗೇನೂ ಕುಡಿಬೋದು.
ತಿನ್ಬೋದು. ಹಾಂ ಹಾಂ, ಕುಡಿಬೋದು ಅವರು.
ಓಕೆ, ಸೌಟಿದೆ ಅಲ್ವಮ್ಮ?
ಹಾಂ, ಹಾಕ್ಲಾ?
ಓಕೆ, ಹಾಕಿ ಬಿಡಿ. ಒಂದೇ ಒಂದು ಎಣ್ಣೆ ಒಗ್ಗರಣೆ ಏನು ಇಲ್ಲದೆ ಒಂದು ಆರೋಗ್ಯ ಭರಿತ ಸಾರು.
ಹಾಂ, ಆರೋಗ್ಯವಾದ ಸಾರು.
ಹ್ಮ್ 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 ಹ್ಮ್.
ಮತ್ತು ಇದು ಇದೇನು ನೀರು ಥರ ಕಾಣುತ್ತೆ ಅಂತ ಅನಿಸುತ್ತೆ.
ಅನ್ಸುತ್ತೆ, ಹೌದೌದು. ಹ್ಮ್, ಸಾಕು ಬಿಡಿ, ರುಚಿ ನೋಡಿ ಹೇಳೋದಕ್ಕೆ ಸಾಕು. ಸ್ವಲ್ಪ
ಈಗ ರುಚಿ ನೋಡಿ ಹೇಗಿದೆ ಅಂತ ಹೇಳಿ.
ಓಕೆ, ಸ್ವಲ್ಪ ಬಿಸಿ ಇದೆ ಅನ್ಸುತ್ತೆ. ಓಕೆ, ಒಂದು ಪ್ಲೇಟಿಗೆ ಹಾಕೊಂಡು ರುಚಿ ನೋಡೇ ಬಿಡೋಣ. ಘಮ್ ಅಂತ ಬರ್ತಾ ಇದೆ. ಕಾಳು ಮೆಣಸಿಂದು, ನಿಂಬೆ ಹಣ್ಣಿಂದು, ಕೊತ್ತಂಬರಿ, ಕರಿಬೇವು ಎಲ್ಲ ಸೇರ್ಕೊಂಡ್ಬಿಟ್ಟಿದೆ.
ಎಲ್ಲ.
ಹ್ಮ್, ಕುದಿಸಿದಿರ ಚೆನ್ನಾಗಿ.
ಹೌದು.
ನೀವು ಹೇಳ್ದಾಗೆ ಇದು ಒಂದು ಅದ್ಭುತ ಸಾರಿದು.
ಮೆಡ್ ಮೆಡಿಕೇಟೆಡ್ ಅಲ್ವಾ? ಏನು ನಿಜವಾಗ್ಲೂ ಹೇಳ್ತಾ ಇದ್ದೀರಾ?
ನಿಜವಾಗ್ಲೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅದೊಂದು ಉಪ್ಪು, ಹುಳಿ, ನಿಂಬೆಹಣ್ಣಿಂದು ಪರಿಮಳ ಎಲ್ಲ ಸೇರ್ಕೊಂಡು ಅನ್ನಕ್ಕಿಂತ ನನ್ಗನ್ಸುತ್ತೆ ಈಗ ಒಂದು ಬೌಲಲ್ಲಿ ತಗೊಂಡು ತಿಂದ್ರೆ ಹೊಟ್ಟೆಗೆ ತಂಪು, ಖುಷಿ ಆಗತ್ತೆ, ಮನಸ್ಸಿಗೂ ನೆಮ್ಮದಿ.
ಹ್ಞೂ, ಹುರಿದು ಬಿಡೋ.
ತುಂಬಾ ಚೆನ್ನಾಗಿ ಮಾಡಿದ್ದೀರಮ್ಮ, ಒಂದು ಒಳ್ಳೆ ಸಾರನ್ನ ಮಾಡ್ಕೊಟ್ಟಿದ್ದೀರಾ. ಹಾಗೆ ಇನ್ನೊಂದು ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರಲ್ವಾ, ಏನ್ ಮಾಡ್ತೀರಿ?
ಬಾಳೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ, ಅದು ಸೌತ್ ಕೆನರಾ
ಬಾಳೆಕಾಯಿಯ ಸೌತ್ ಕೇಂದ್ರದೇ ಬಾಳೆಕಾಯಿ ಪಲ್ಯ ಮಾಡ್ತಾ ಇದ್ದೀರಾ. ಓಕೆ, ಅವರೇ ಹೇಳಿದ್ರಿ ಇವಾಗ ಒಂದು ಪಲ್ಯ ಮಾಡ್ತೀನಿ, ಏನದು?
ಬ ಬಾಳೆಕಾಯಿ ಪಲ್ಯ ಅಂತ.
ಬಾಳೆಕಾಯಿ ಪಲ್ಯ. ಓಕೆ, ಇದು ಯಾವ ಪ್ರದೇಶದ ಈ ಅಡುಗೆ ಇದು?
ಇದು ಸೌತ್ ಕೆನರದ್ದೇ.
ಹೌದಾ?
ಹ್ಞೂ,
ಓಕೆ, ದಕ್ಷಿಣ ಕನ್ನಡದ ಒಂದು ಖಾದ್ಯ ಮಾಡ್ತಾ ಇದ್ದೀರಾ.
ಒಂದು ಖಾದ್ಯ.
ಓಕೆ, ಬಾಳೆಕಾಯಿ ಏನೆಲ್ಲ ಬೇಕು ಈ ಪಲ್ಯಕ್ಕೆ?
ಇದಕ್ಕೆ ಈರುಳ್ಳಿ, ಕಡಲೆಬೇಳೆ, ಮತ್ತು ಜೀರಿಗೆ, ಅರಿಶಿಣ, ಮತ್ತು ಇದು ಧನಿಯಾ ಪುಡಿ, ಮತ್ತು ಖಾರದ ಪುಡಿ, ಕರಿಬೇವು, ಸಾಸಿವೆ, ಎಣ್ಣೆ, ಉಪ್ಪು.
ಹ್ಮ್ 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 ಓಕೆ, ಇದಿವಾಗ ಬಾಳೆಕಾಯಿ ಯಾವ ಬಾಳೆಕಾಯಿ ತಗೊಂಡಿದ್ದೀರಮ್ಮ?
ಇದು ಅಡುಗೆದು ಬಾಳೆಕಾಯಿ ಬರುತ್ತಲ್ಲ, ಹ್ಞೂ ಹ್ಞೂ, ಅದನ್ನೇ ತೊಗೊಂಡಿರೋದು.
ಬಾಳೆಕಾಯಿ ಸಿಗತ್ತಲ್ಲ ಮಾರ್ಕೆಟಲ್ಲಿ, ಅದನ್ನೇ. ಓಕೆ.
ಈಗ ಎರಡು ಬಾಳೆಕಾಯಿ ತೊಗೊಂಡಿದ್ದೀನಿ.
ಹ್ಮ್ ಹ್ಮ್
ಅದನ್ನು ಸಿಪ್ಪೆ ತೆಗೆದು ಈ ಥರ ಹಚ್ಚಿಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಓಕೆ, ಪಲ್ಯಕ್ಕೆ ಯಾವಾಗ ನಾವು ಯೂಶಲಿ ಮಾಮೂಲಿಯಾಗಿ ಪ ಪಲ್ಯ ಕಟ್ ಮಾಡ್ತೀವಲ್ಲ, ಆದರೆ ಇದು ಸಿಪ್ಪೆ ಸ್ವಲ್ಪ ಜಾಸ್ತಿ ತೆಗಿಬೇಕಾಗತ್ತಾ?
ಪಲ್ಯಕ್ಕೆ ಇದು ಮಾಡ್ತೀವ? ಇಲ್ಲ, ಮೇಲೆ ಅದು ಲೇಯರ್ ಹೋಗ್ಬೇಕಷ್ಟೆ.
ಮೇಲೆ ಒಂದು ಸಣ್ಣದು ಹೋಗ್ಬೇಕು.
ಅದಿದ್ದರೆ ಅದರ ಅಂಶನೂ ಒಳ್ಳೆಯದೇ.
ಹಾ ಹಾ, ಇದ್ರೆ ಒಳ್ಳೇದು, ಆದ್ರೆ ತಿನ್ನಕ್ ಸ್ವಲ್ಪ.
ಹ್ಞೂ, ಆದರೆ ಈಗಿನ ನಾವು ಈ ರಾಸಾಯನಿಕ ಬಳಸ್ತಾರಲ್ಲ, ಹಾಗಾಗಿ ಅದನ್ನು ತೆಗಿಬೇಕು.
ಹ್ಮ್ ಹ್ಮ್ ಹೌದು, ಇಲ್ಲದೆ ಇದ್ರೆ ಆಕ್ಚುಲಿ ಸಿಪ್ಪೆ ಒಳ್ಳೇದೇ.
ಒಳ್ಳೆಯದೇ, ಎಲ್ಲ ಸಿಪ್ಪೆನೂ ಒಳ್ಳೆಯದು, ಆದರೆ ತಿನ್ನೋಕ್ಕಾಗಲ್ಲ ಯಾರಿಗೂ.
ಹ್ಮ್ ಹ್ಮ್ ಹೌದು, ಎಲ್ಲ ಕೆಮಿಕಲ್ಸ್ ಎಲ್ಲ ಸ್ಪ್ರೇ ಮಾಡೋದ್ರಿಂದ.
ಹ್ಞೂ, ಪ್ರತಿಯೊಂದು ಅದರಿಂದ ತಿನ್ನೋಕ್ಕಾಗಲ್ಲ.
ಹೌದೌದು ಹೌದೌದು. ಸರಿ, ಶುರು ಮಾಡೋಣಲ್ಲ. ಏನ್ ಬೇಕು ನಿಮ್ಗೆ?
ಆಯಿತು, ನನಗೆ ಕುಕ್ಕರ್ ಕೊಡಿ.
ಕುಕ್ಕರ್ ತಗೊಳ್ಳೋಣ. ಆಚೆ ಒಲೆ ಹಾಕೊಂಡು.
ಸ್ಟವ್. ಹ್ಞೂ,
ಓಕೆ, ಎಣ್ಣೆ ತಗೊಳ್ಳಿ.
ಎಣ್ಣೆ ಕೊಡಿ.
ಪಲ್ಯಗಳೆಲ್ಲ ತುಂಬಾ ಮನೇಲಿ ಮಾಡ್ತಾ ಇರ್ತೀರಾ?
ಹೌದೌದು, ಯಾಕೆಂದರೆ ನೈಟ್ ಯಾವಾಗಲೂ ಚಪಾತಿ ಇರುತ್ತೆ, ಚಪಾತಿಗೆ ಒಂದು ಪಲ್ಯ ಇದ್ದೇ ಇರಬೇಕಲ್ಲ.
ಹ್ಮ್ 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 ಓಕೆ ಓಕೆ, ಪ್ರತಿದಿನ ರಾತ್ರಿ ಚಪಾತಿನೇ ತಿಂತೀರಾ?
ಚಪಾತಿ, ಮಧ್ಯಾಹ್ನ ಮುದ್ದೆ.
ಹ್ಮ್ Okay okay
ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ.
ಓಕೆ. ಹ್ಮ್ ಹ್ಮ್
ಸಾಸಿವೆ
ಬಿಸಿ ಆಗಿದೆಯಾ ಎಣ್ಣೆ?
ಈಗ ಒಂದು ಸ್ವಲ್ಪ ಕಾಯ್ತಾ ಇದೆ.
ಕಾಯ್ಬೇಕು. ಹ್ಮ್ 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 ಎಲ್ಲ ತರಕಾರಿನೂ ಉಪಯೋಗಿಸ್ತೀರಾ? ಪಲ್ಯ ಅಂತ ಹೇಳಿದಾಗ ಪ್ರತಿದಿನ ಒಂದೊಂದು ಒಂದೊಂದು.
ಒಂದೊಂದು ತರಕಾರಿ ಇದು ಇರುತ್ತೆ.
ಹ್ಮ್ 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 ಇನ್ನೇನ್ ಬೇಕು?
ಕಡಲೆಬೇಳೆ
ಕಡಲೆಬೇಳೆ ಒಗ್ಗರಣೆ.
ಅದು ಸ್ವಲ್ಪ ಸಿಡಿಲಿ.
ಹ್ಮ್ ಹ್ಮ್ ಹ್ಮ್
ಒಂದು ಎರಡು ಸ್ಪೂನು ಸಾಕು.
ಓಕೆ, ಜೀರಿಗೆ ಹಾಕೊಂಡ್ಬಿಡೋಣ.
ಜೀರಿಗೆ ಕೊಡಿ. ಹ್ಞೂ
ಇರ್ಲಿನ ಸಿಮ್ ಮಾಡ್ಕೊತೀರಾ? ಸ್ವಲ್ಪ ಜಾಸ್ತಿ ಉರಿ ಆಗಿದೆ ಅನ್ಸುತ್ತೆ.
ಹ್ಞೂ
ಓಕೆ, ಮತ್ತೆ ಈರುಳ್ಳಿನ ಕಟ್ ಮಾಡ್ಕೊಂಡು ಬಂದಿದ್ದೀರಾ ಸಣ್ಣ.
ಈರುಳ್ಳಿನ ಪೂರ್ತಿ ಹೌದು ಕುಡಿಯೋದು.
ಹಾಂ, ತಗೊಳ್ಳಿ.
ಇದು ಕರಿಬೇವು ಕೊಡಿ.
ಕರ್ಬೇವಾ? ಹ್ಞೂ ಹ್ಞೂ. ಸೊ ಮಂಗಳೂರಿದು ಎಲ್ಲಿ ಕಲ್ತ್ರಿ ನೀವು? ಮಂಗಳೂರಿಗೆ ಹೋದಾಗ ಕಲ್ತ್ರಾ ಅಥವಾ ಎಲ್ಲಿ?
ಇಲ್ಲ ಇಲ್ಲ, ಇದು ನಮ್ಮ ತಾಯಿ ಮಾಡ್ತಾಯಿದ್ರು ಮೊದಲಿಂದ. ಇದು ಬೆಂಗಳೂರಲ್ಲೇ ಕಲ್ತಿರೋದು.
ಹಾಂ ಹಾಂ ಹಾಂ, ಹೌದಾ?
ಹ್ಞೂ
ಓಕೆ, ದಕ್ಷಿಣ ಕನ್ನಡದ್ದು ಬೆಂಗಳೂರಲ್ಲೇ ಕಲ್ತಿದ್ದೀರಾ.
ಕಲ್ತಿರೋದು. ಇದು ಮೊದಲಿಂದ ಮನೆಯಲ್ಲಿ ಬಳಸೋ ಅಂಥದ್ದು.
ಹ್ಮ್. ಹಾಂ ಹಾಂ, ಓಕೆ.
ಬಾಳೆಕಾಯಿ ಕೊಡಿ.
ಕೆಲವೊಂದ್ಸತಿ ಪಲ್ಯ ತರಕಾರಿ ಒಂದೇ ಆದ್ರೂ ಬೇರೆ ಬೇರೆ ವಿಧಾನದಲ್ಲಿ ಪಲ್ಯ ಮಾಡ್ತಾರಲ್ವಾ?
ಹಾಂ ಹೌದೌದು.
ಹಾ ಹಾ ಹಾ.
ಇದನ್ನು ಅದೇ ಬಾಣಲಿ ಒಳಗೂ ಮಾಡ್ಬೋದು.
ಹ್ಮ್ ಹ್ಮ್.
ಮತ್ತು ಈಗ ಬೆಳಗ್ಗೆ ಹೊತ್ತು ಎಲ್ರಿಗೂ ಸಮಯ ಕಡಿಮೆ ಇರುತ್ತೆ. ಇದು ಸಮಯ ಕಡಿಮೆ ಇದ್ದಾಗ ಮಾಡುವಂಥ ಪಲ್ಯ.
ಹೌದೌದು. ಹ್ಮ್ ಹ್ಮ್. ಹೌದು, ನೀವು ಕುಕ್ಕರ್ ತಗೊಂಡಿರೋ ಉದ್ದೇಶನೇ ಕುಕ್ಕರಲ್ಲಿ ಬೇಯಿಸ್ಬಿಡೋಣ ಅಂತ.
ಸಮಯ ಹಾಂ ಹೌದು, ಬೇಗ ಆಗುತ್ತೆ.
ಹ್ಮ್ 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 ಹ್ಮ್. ಹೌದೌದು.
ಮತ್ತು ಇನ್ನೊಂದೆರಡು ರೆಸಿಪಿಗಳು ಮಾಡ್ಬೋದು.
ಹ್ಮ್, ಕರೆಕ್ಟ್. ಎರಡು ಒಂದೇ ಮಾಡೋಕ್ಕಿಂತ ಇನ್ನೊಂದು ಸೇಮ್ ಸಮಯದಲ್ಲಿ ಮಾಡ್ಕೊಂಡ್ಬಿಡ್ಬೋದು.
ಹಾಂ ಮಾಡ್ಬೋದು. ಸ್ವಲ್ಪ ಅರಿಶಿನ.
ಇನ್ಯಾವ ದಕ್ಷಿಣ ಕನ್ನಡದ್ದು ಅಥವಾ ಉತ್ತರ ಕರ್ನಾಟಕ ಶೈಲಿದು ಯಾವ್ದೆಲ್ಲ ಮಾಡ್ತೀರಾ ಅಡುಗೆ?
ಇಲ್ಲ, ನಾನು ಇನ್ಯಾವುದು ಊರಿಂದು ಅಂತ ಏನಿಲ್ಲ, ಇನ್ನೆಲ್ಲ ಹಾಂ ಆ ಥರ.
ಯಾವ್ದು ಇಷ್ಟ ಆಗುತ್ತೋ ಮಾಡ್ಬಿಡೋದು.
ಮತ್ತು ಕೆಲವು ಓದಿದ್ದಾಗ್ಬೋದು, ಅಥವಾ ಕೆಲವ್ರದ್ದು ಬೇರೆ ಇಷ್ಟಪಟ್ಟು ಬೇರೆ ಕಡೆ ತಿಂದಿರ್ತೀವಲ್ಲ, ಆ ಥರದ್ದಾಗ್ಬೋದು.
ಹಾ, ಓಕೆ ಓಕೆ. ಹಾ ಹಾ. ಓಕೆ. ಯಾವುದು ಆರೋಗ್ಯಕ್ಕೆ ಒಳ್ಳೇದು, ಯಾವ್ದು ಬೇಗ ಮಾಡೋದಕ್ಕಾಗತ್ತೆ ಅದನ್ನ ಮಾಡ್ಬಿಡೋದು.
ಹಾಂ ಆ ಥರ ಮಾಡೋದು.
ಓಕೆ ಓಕೆ, ಅದು ಒಳ್ಳೇದು. ಸ್ವಲ್ಪ ಹೊತ್ತು.
ಮತ್ತು ಎಲ್ಲರೂ ಇವಾಗ ಬೆಳಗ್ಗೆ ಹೊತ್ತು ಎಂಟು ಗಂಟೆ ಒಳಗೆ ಈಗ ಆಫೀಸ್ಗೆ ಹೋಗೋರು ಇರ್ತಾರೆ, ಮಕ್ಕಳು ಶಾಲೆಗೆ ಹೋಗೋರು ಇರ್ತಾರೆ, ಮನೆಯವರೆಲ್ಲ ಕೆಲ್ಸಕ್ಕೆ ಹೋಗೋರು ಇರ್ತಾರೆ.
ಹ್ಮ್ ಹ್ಮ್. ಹೌದು ಹೌದು,
ಆವಾಗ ಅವರಿಗೆ ವೆರೈಟಿನೂ ಬೇಕು, ಆರೋಗ್ಯವಾಗೂ ಇರಬೇಕು, ಮನೆ ತಿಂಡಿನೂ ಆಗಿರಬೇಕು.
ಕರೆಕ್ಟ್. ಹೌದು ಹೌದು. ಹ್ಮ್. ಎಲ್ಲರೂ ಈಗ ಒಂಥರ ಏನದು ಗಡಿಬಿಡಿ ಜೀವನನೇ ನಮ್ದೊಂಥರ ಫಾಸ್ಟ್ ಮೂವಿಂಗ್ ಆಗ್ಬಿಟ್ಟಿದೆ.
ಹೌದು, ಫಾಸ್ಟು, ಅಡುಗೆನೂ ಫಾಸ್ಟು.
ಫಾಸ್ಟ್ ಆಗ್ಬೇಕು. ಹೌದೌದು.
ಸ್ವಲ್ಪ ನೀರು ಕೊಡಿ,
ಹ್ಮ್. ಸ್ವಲ್ಪ ಬೇಯದಕ್ಕೆ ಸ್ವಲ್ಪ ನೀರು ಹಾಕೊಳ್ತೀರಾ?
ನೀರು ಹಾಕ್ಕೋಬೇಕು.
ಹ್ಮ್.
ಇದು ಗಟ್ಟಿಯಲ್ಲ ಬಾಳೆ
ಬಾಳೆಕಾಯಿ ಹೀಗೆ ಹಾಕೊಂಬಿಡಿ, ಎಷ್ಟು ಬೇಕೋ ಅಷ್ಟನ್ನ.
ಹಾಕೊಂಬ.
ನೀರು ಸ್ವಲ್ಪ ಜಾಸ್ತಿನೇ ಹಾಕೊಬೇಕಾ?
ಇಲ್ಲ, ಇದು ಒಂಚೂರು ಇರೋದಿಲ್ಲ ಆಮೇಲೆ.
ಓ, ಕುಕ್ಕರಲ್ಲೇ ನೀವು ಬೇಯಿಸೋದ್ರಿಂದ.
ಹಾಂ, ಈಗ ನೋಡೋಕೆ ನಿಮಗೀಗ ಅನಿಸುತ್ತೆ ಏನು ಇಷ್ಟು ನೀರು ಅಂತ, ಆಮೇಲೆ ಒಂದು ಡ್ರಾಪು ಇರಲ್ಲ ಇದ್ರಲ್ಲಿ.
ಹ್ಮ್ ಹ್ಮ್. ಹೌದೌದು. ಹೌದಾ? ಅಂದ್ರೆ ಈ ಬಾಳೆಕಾಯಿ ಸ್ವಲ್ಪ ನೀರನ್ನು ಕುಡಿಯುತ್ತಾ?
ನೀರನ್ನು ಇದು ಮಾಡುತ್ತೆ. ಮತ್ತು ನಾವು ಇದೆಲ್ಲ ಮಸಾಲೆ ಇದೆಲ್ಲ ಹಾಕ್ತೀವಲ್ಲ, ಹೀರ್ಕೊಂಬಿಡುತ್ತೆ ಅದು.
ಹಾಕ್ತೀರಲ್ಲ. ಹಾ ಹಾ. Okay okay okay.
ಈಗ ಚಪಾತಿ ತಿನ್ನಲಿಕ್ಕೆ ಸ್ವಲ್ಪ ಆದರೂ ಇದಿರಬೇಕು ಒಂಚೂರು.
ಹಾ ಹಾ.
ಈಗ ಖಾರ
ಓಕೆ, ಏನ್ ಬೇಕು ಹೇಳಿ?
ಖಾರದ ಪುಡಿ ಮನೇಲೇ ಮಾಡ್ಕೊಳ್ತೀರಾ ಅಥವಾ ಹೊರಗೆ ತರ್ತೀರಾ?
ಇಲ್ಲ ಇಲ್ಲ, ಇದೆಲ್ಲ ಮನೆಯದೇ ಮಾಡೋದು.
ಹೌದಾ?
ಹ್ಞೂ, ತಂದು ಹುರಿದು ಎಣ್ಣೆ ಹಾಕಿ ಹುರಿದು ಮನೆಯಲ್ಲೇ ಮಾ ತಯಾರಿಸೋದು.
ಮೆಣಸಿನ್ಕಾಯಿ ತಂದು? ಓ ಓಕೆ. ಹ್ಞೂ ಹ್ಞೂ ಹ್ಞೂ
ಇದೊಂದು ಎರಡು ಸ್ಪೂನ್ ಹಾಕ್ಕೊಳ್ತೀನಿ
ಓಕೆ ಓಕೆ.
ಮಸಾಲೆ ಆಯಿತು. ಧನಿಯಾ ಪುಡಿ. ಇದು ಎಲ್ಲ ಕಾಳು ಎಲ್ಲ ಬೆರೆಸಿರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ. ಈಗ ಹೇಗೆ ಮಾಡ್ಕೊಂಡಿದ್ದೀರಮ್ಮ ಇದನ್ನ?
ಬರೀ ದ
ಧನಿಯಾ ಮಾತ್ರನಾ ಅಥವಾ?
ಧನಿಯಾ ಅಲ್ಲ, ಜೀರಿಗೆ, ಮೆಣಸು, ಮೆಂತ್ಯ ಮತ್ತು ಎಲ್ಲ ಥರದ ಬೇಳೆಗಳು ಮತ್ತು ಕರಿಬೇವು,
ಓಹೋ, ಅಂದ್ರೆ ಅಡುಗೆ ಮನೇಲಿ ಏನೇನಿದೆಯೋ ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ ಎಲ್ಲ ಹಾಕ್ಬಿಡ್ಬೋದಾ?
ಹೌದೌದು ಎಲ್ಲ ಸೇರಿಸಿ ಮಾಡೋದು. ಇದು ಸ್ಪೆಷಲ್ ಟೈಪು.
ಹೌದಾ? ಹ್ಞೂ ಹ್ಞೂ.
ಅದಕ್ಕೆ ಇದು ಹಾಕಿದ್ರೆ ಜಾಸ್ತಿ ರುಚಿ. ಇವಾಗ ಈಗ ನಾವು ಅಂಗಡಿಯಿಂದ ಅಕಸ್ಮಾತ್ ಬರೀ ಧನಿಯಾ ಪುಡಿ ತಂದರೆ ರುಚಿ ಅದು ಬೇರೆನೇ ಆಗುತ್ತೆ.
ಅದಕ್ಕೆ ಓಕೆ. ಹ್ಞೂ ಹ್ಞೂ. ಹೌದು ಹೌದು.
ಇದು ಮನೆಯಲ್ಲೇ ಮಾಡಿರೋ ಅಂಥದ್ದು.
ಓಕೆ ಓಕೆ. ಇದೊಂದು ನಾನು ಕೇಳಲಿಲ್ಲ ಯಾವತ್ತು ಸ್ಪೆಷಲ್ ಪುಡಿ, ಇದು ನೀವೇ ಮಾಡಿರೋದ ರೆಸಿಪಿ?
ಹ್ಞೂ ಹಾಂ, ಹೌದು ಹೌದೌದು.
ನಿಮ್ಮದೇ ರೆಸಿಪಿ ಅದು ಆ ಪುಡಿದು. ಓಕೆ ಓಕೆ.
ಅಂದರೆ ನಮ್ಮ ಮನೇಲಿ ನಾವು ಮೊದಲಿಂದ ಅಮ್ಮನ ಕಾಲದಿಂದ ಮಾಡೋ ಅಂಥದ್ದು.
ಹಾಂ, ಮಾಡ್ತಾ ಇದ್ದೀರಾ ಅಲ್ಲ. ಎಲ್ಲರೂ ಏನು ಮಾಡ್ತಾರೆ, ಧನಿಯಾ ಪುಡಿ ಅಥವಾ ಕೆಲವೊಂದು ಜೀರಾ ಪುಡಿ ಅಂತ ಸಪ್ರೇಟ್ ಸಪ್ರೇಟ್ ಹಾಕೊಳ್ತಾರೆ.
ಉಪ್ಪು ಪುಡಿ, ಹಾಂ,
ನೀವು ಹೇಳ್ತಾ ಇದ್ದೀರಾ ಎಲ್ಲಾ ಕಾಳುಗಳನ್ನ ಹುರ್ಕೊಳ್ತೀರಮ್ಮ ಅಥವಾ ಹಾಗೆ?
ಎಲ್ಲ ಹುರಿಯೋದು, ಎಲ್ಲ ಹುರಿದು ಮಿಕ್ಸ್ ಮಾಡಬೇಕು.
ಹ್ಮ್ ಹ್ಮ್. ಮಾಡಿಬಿಟ್ಟು ಒಂದು ಪುಡಿ ಮಾಡಿಟ್ಕೊಂಡ್ರೆ ಎಲ್ಲಾ ಬೇಳೆಗಳ ಅಂಶಗಳು ಅಡುಗೆಲಿ ಸೇರ್ಕೊಂಡ್ಬಿಡುತ್ತೆ.
ಎಲ್ಲ ಇರುತ್ತೆ, ಹೌದು, ಎಲ್ಲ ಥರನೂ ಇರುತ್ತೆ.
ಹ್ಮ್ ಹ್ಮ್. ಸರಿ ಸರಿ. ಓಕೆ, ಉಪ್ಪು ಹಾಕಿದ್ರೆ ಆಯ್ತಲ್ವಾ?
ಹ್ಞೂ, ಇದು ನೋಡಿಕೊಂಡು ಹಾಕ್ಕೋಬೇಕು, ಜಾಸ್ತಿ ಉಪ್ಪು ಹಾಕಬಾರ್ದು.
ಹ್ಮ್ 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 ಹ್ಮ್. ಹೌದೌದು. ಓಕೆ,
ಹ್ಞೂ, ಈಗ ಮುಚ್ಚಳ ಮುಚ್ಚಿದ್ರೆ
ಆಯ್ತಲ್ಲ, ಮುಚ್ಚಳ ಮುಚ್ಚಿಬಿಡೋಣ ಅಲ್ಲ? ಓಕೆ. ಈಗ ಎಷ್ಟೊತ್ತು, ಎಷ್ಟು ವಿಸಿಲ್ ಬೇಕಾಗುತ್ತೆ?
ಒಂದು ವಿಶಿಲ್ ಸಾಕು, ಬೇಯ್ತದೆ.
ಒಂದು ವಿಸಿಲಲ್ಲಿ ಹೈ ಫ್ಲೇಮ್ ಇಟ್ಕೊಳ್ತೀರಾ ಅಥವಾ ಇರ್ಲಿನಾ?
ಹಾಂ ಹಾಂ, ಇಷ್ಟು ಮೀಡಿಯಮ್ ಸಾಕು
ಮೀಡಿಯಮ್ ಫ್ಲೇಮಲ್ಲಿ ಇದ್ರೆ ಹೌದು, ಅದು ಸ್ವಲ್ಪ ಮೀಡಿಯಮಲ್ಲೇ ಇದೆ.
ಸಾಕಲ್ಲ.
ಹಾಂ, ಸಾಕು, ಒಂದು ಒಂದು ವಿಸಿಲ್ ಬಂದರೆ ಸಾಕು.
ಒಂದು ವಿಶಿಲ್ಗೆ ಅದು ಬೆಂದಿರುತ್ತೆ.
ಹೌದಾ ಅಮ್ಮ, ಈಗ ರೆಡಿ ಆಗಿದೆಯಾ? ವಿಸಿಲ್ ಬಂದಿದೆ ಅಲ್ವಾ?
ಹಾಂ, ಬಂದಿದೆ, ಈಗ ಆಗಿರ್ಬೋದು, ನೋಡೋಣ.
ಹ್ಞೂ ಹ್ಞೂ. ಓಕೆ ಓಕೆ, ನೋಡ್ಬಿಡಿ.
ಬೆಂದಿದೆ,
ಬಾಳೆಕಾಯಿ ಬೆಂದಿದೆಯಾ?
ಇಡ್ಲ?
ಹಾಂ, ಇಟ್ಬಿಡಿ, ಕೊಡಿ. ಸರಿಯಾಗಿ ಬೆಂದಿದೆಯಾ? ಹ್ಞೂ ಹ್ಞೂ ಹ್ಞೂ.
ಕರೆಕ್ಟಾಗಿ ಬೆಂದಿದೆ. ನೀವು ನೀರು ಹೇಳಿದ್ರಲ್ಲ, ನೋಡಿ ಒಂದು ಡ್ರಾಪ್ ಇಲ್ಲ.
ಓಕೆ ಓಕೆ. ಹಾಂ ಹಾಂ, ಹೌದು, ನಾನು ನೀರು ಯಾಕೋ ಸ್ವಲ್ಪ ಜಾಸ್ತಿ ಆಗ್ತಾ ಇದ್ದಾರಲ್ಲ ಅಂತ ಅನ್ಕೊಂಡ್ಬಿಟ್ಟೆ. ಚೆನ್ನಾಗಿ ಬೆಂದಿದೆ, ಪಲ್ಯ ರೆಡಿ ಇದೆ. ಹ್ಮ್ ಹ್ಮ್ ಹ್ಮ್.
ಘಮ ಘಮ ಅಂತ ಇದೆಯಾ?
ಹೌದೌದು, ನಿಜ, ಘಮ ಘಮ ಅಂತ ಬರ್ತಾನೇ ಇದೆ. ನೀವು ಆಗ ಸಹ ಒಂದು ಘಮ ಘಮ ಅನ್ನೋ ಒಂದು ಬಿಸಿ ಬಿಸಿ ಸಾರನ್ನು ಮಾಡ್ಕೊಟ್ರಿ, ತಿಳಿಸಾರು, ಒಳ್ಳೆ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿದ್ರಿ.
ಹಾಂ, ಒಳ್ಳೆಯದು. ಇದು ಸಹ ಆರೋಗ್ಯಕ್ಕೆ ಒಳ್ಳೆಯದು, ಮತ್ತು ಮಕ್ಕಳಿಗೆ ಇದು ಪುಷ್ಟಿದಾಯಕ.
ಹ್ಮ್ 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 ಹ್ಮ್
ಬಾಳೆಕಾಯಿ ಅಂದರೆ ಈಗ ಸಣ್ಣ ಸಣ್ಣ ತುಂಬ ವೀಕ್ ಇರ್ತಾರೆ, ಅಂಥವ್ರಿಗೆ ಯಾವುದಾದ್ರು ಒಂದು ರೂಪದಲ್ಲಿ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್.
ಇದು ರುಚಿಕರವಾಗಿರುತ್ತೆ.
ಹೌದು.
ಅವ್ರು ದೋಸೆ ತಿಂತಾರೋ ಚಪಾತಿ ತಿಂತಾರೋ ಏನರಲ್ಲಿ ಬೇಕಾದರೂ ಹಾಕಿ ಕೊಡಬೇಕು.
ಹ್ಮ್ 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 ಹ್ಮ್. ಕೊಟ್ರೆ ಹೌದೌದು.
ಹಾಂ, ಅದು ಚಪಾತಿಗೂ ಆಯಿತು, ಅವ್ರ ಆರೋಗ್ಯಕ್ಕೂ ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು ಹೌದು. ಎಲ್ಲ ಒಂದು ಆರೋಗ್ಯದ ದೃಷ್ಟಿಯಿಂದ ನೀವು ಅದ್ರ
ಹಾಂ, ಅಡುಗೆ.
ಹಾಂ, ಹೌದೌದು.
ಅಡಿಗೆನೆ ಮಾಡ್ತಾ ಇದ್ದೀರಲ್ಲಮ್ಮ.
ಇದು
ಹಾಗೆ ನನ್ಗನ್ಸುತ್ತೆ ನಿಮ್ಗೆ ಇನ್ನೂ ಕೆಲವೊಂದು ಆರೋಗ್ಯದ ಅಂಶಗಳು ಗೊತ್ತಿದೆ ಅಂತ ಅನ್ಕೊಂತೀನಿ.
ಹಾಂ,
ನಮ್ಮ ವೀಕ್ಷಕರಿಗೋಸ್ಕರ ಯಾವ್ದಾದ್ರು ಒಂದೆರಡು ಆರೋಗ್ಯದ ಬಗ್ಗೆ ಮಾಹಿತಿ ಕೊಡಿ, ಆಹಾರದ ಬಗ್ಗೆ ಮಾಹಿತಿ ಕೊಡಿ ಅಮ್ಮ.
ಈಗ ನಾನು ಒಂದು ಶುಗರಿಗೆ ಒಂದು ಕಷಾಯ ಥರದ್ದು ಹೇಳ್ತೀನಿ.
ಓಕೆ ಓಕೆ ಅಂದ್ರೆ ನೀವು ಹೇಳೋದು ಡಯಾಬಿಟೀಸ್ ಇರುವವರಿಗೆ, ಶುಗರ್ ಇರುವವರಿಗೆ.
ಹಾಂ, ಈಗ ಡಯಾಬಿಟಿಸ್ ಇರೋರಿಗೆ, ಶುಗರ್ ಇರೋರಿಗೆ, ಮಧುಮೇಹಿಗಳಿಗೆ, ಆಯಿತಾ?
ಓಕೆ. ಹ್ಮ್ ಹ್ಮ್ ಓಕೆ ಹಾ
ಹಾಂ, ಒಂದು ಸಮ ಪ್ರಮಾಣದಲ್ಲಿ ಜೀರಿಗೆ ಮತ್ತು ಧನಿಯಾ ತೊಗೋಬೇಕು.
ಹ್ಮ್ ಹ್ಮ್ ಓಕೆ.
ಅದನ್ನ ಸ್ವಲ್ಪ ಹುರಿದ್ಬಿಟ್ಟು ಮಿಕ್ಸಿ ಆಡಿಸಿ ಒಂದು ಬಾಟ್ಲಲ್ಲಿ ಇಟ್ಕೊಳ್ಳೋದು.
ಹಾಂ ಹಾಂ ಹ್ಮ್ ಹ್ಮ್ ಓಕೆ.
ಇವಾಗ ಡೈಲಿ ಬೆಳಗ್ಗೆ ಎದ್ರೆ ಎಲ್ಲರೂ ಕಾಫಿ ಟೀ ಕಾಫಿ ಟೀ ಅನ್ನೋ ಬದಲು ಬಿಸಿನೀರು ಕಾಯಿಸಿ ಅದಕ್ಕೆ ಎರಡು ಚಮಚ ಅದನ್ನು ಹಾಕ್ಕೊಳ್ಳೋದು ಬೆಳಗ್ಗೆ.
ಹ್ಮ್ ಹ್ಮ್ ಓಕೆ. ಹಾಂ ಹಾಂ
ಹಾಕಿ ಅದಕ್ಕೆ ಒಂದಿಷ್ಟು ಬೆಲ್ಲ ಅಷ್ಟೇ, ಅದಕ್ಕೆ ಬೇರೆ ಏನು ಬೆರೆಸೋದು ಬೇಡ.
ಓಕೆ ಓಕೆ.
ಇದು
ಮಧುಮ ಅಂದ್ರೆ ನೀವು ಹೇಳಿದ್ರೆ ಡಯಾಬಿಟೀಸ್ ಇರೋರಿಗೆ ಬೆಲ್ಲ ಪರವಾಗಿಲ್ಲ, ಸ್ವಲ್ಪ ಬೆಲ್ಲ ಒಳ್ಳೇದು.
ಅಂದರೆ ಹಾಂ, ಈ ಸಕ್ಕರೆಗಿಂತ ಬೆಲ್ಲ ಒಳ್ಳೆಯದು, ಮತ್ತು ಖನಿಜಾಂಶನೂ ಇರುತ್ತೆ, ಮತ್ತು ಮಧುಮೇಹಿಗಳಿಗೆ ತಗೊಳ್ಳೋದು ಡಾಕ್ಟ್ರು ಕೂಡ ಹೇಳ್ತಾರೆ ಒಂದು.
ಹ್ಮ್ ಹೌದೌದು. ಹಾಂ ಹ್ಮ್ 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 ಓಕೆ ಓಕೆ.
ಅಂದರೆ ಯಾವುದನ್ನು ಸಿಂಪಲ್ಲಾಗಿ ಇದು ಮಾಡೋರಿಗೆ ಒಳ್ಳೆಯದು.
ಹ್ಮ್ ಹ್ಮ್ ಹೌದು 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 ಕರೆಕ್ಟು.
ಅತಿ ಆದರೆ ಎಲ್ಲನೂ ವಿಷ ಅಲ್ವಾ? ಮಿತವಾಗಿ ತಗೊಂಡ್ರೆ ಹಾಂ
ಈಗ ತುಪ್ಪ, ಎಣ್ಣೆ ಎಲ್ಲದೂ ಅಷ್ಟೇ, ಎಷ್ಟು ತಕ್ಕಮಟ್ಟಿಗೆ ಬೇಕು ನಮಗೆ.
ಹೌದು.
ಹ್ಮ್ ಹ್ಮ್
ಹಾಗಾಗಿ ಅದು ಕಾಯಿಸ್ಬಿಟ್ಟು ಒಂದು ಅರ್ಧ ಲೋಟ, ಒಂದು ಅಂದರೆ ಐವತ್ತು ಗ್ರಾಮ್, ಒಂದು ಚಿಕ್ಕ ಕಾಫಿ ಲೋಟದಷ್ಟು ಕುಡಿದ್ರೆ, ಅಂದರೆ ಡೈಲಿ ಕುಡಿತಾ ಬಂದರೆ ಒಂದು ಹತೋಟಿಯಲ್ಲಿ ಇರುತ್ತೆ.
ಓಕೆ. ಹ್ಮ್ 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 ಓಕೆ ಓಕೆ ಸರಿ.
ಇದು ಸ್ಟಾರ್ಟಿಂಗ್ ಖಾಲಿ ಹೊಟ್ಟೆಲಿ ಕುಡಿಬೇಕು.
ಅಂದ್ರೆ ಖಾಲಿ ಹೊಟ್ಟೆಲೆ ಕುಡಿಬೇಕಾ? ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಅವರಿಗೆ ಇದು ಉತ್ತಮ.
ಹಾ ಹಾ ಹ್ಮ್ ಹ್ಮ್ ಹೌದೌದು ಹೌದು ಹೌದು.
ಇವಾಗ ತುಂಬ ಹೈ ಇದೆ, ನನಗೆ ವಾಸಿ ಆಗಲಿಲ್ಲ ಅಂತ ಹೇಳ್ಬಾರ್ದು. ಇದು ಹೇಳಿದ್ರಪ್ಪ ಇದು ಸುಳ್ಳು ಅನ್ಬಾರ್ದು.
ಸ್ವಲ್ಪ ಬರ್ತಾ ಇದೆ ಅನ್ನುವಾಗ ನಾವು ಅದನ್ನ ಒಂದು ತಕ್ಕ ಮಟ್ಟಿಗೆ ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಬೇಕು, ಮೆಡಿಕೇಶನು ಮಾಡಬೇಕು, ಅದ್ರ ಜೊತೆ ಈ ತರ ಮಾಡಿದ್ರೆ.
ಇದನ್ನು ಇಟ್ಕೊಳ್ಬೇಕು. ಹ್ಞೂ, ಇದು ಒಂದು.
ಹ್ಮ್ ಹ್ಮ್
ಇನ್ನೊಂದು ಕರಿಬೇವಿನ ಸೊಪ್ಪಿರುತ್ತೆ, ಅದು ದಿನ ಒಂದು ಎರಡು ಎಸಳು ಬೆಳಗ್ಗೆ ಎದ್ದು ಬರೀ ಹೊಟ್ಟೆಲಿ ತಿಂತಾ ಬಂದರೆ ಅದು ಕೂಡ ಮಧುಮೇಹಿಗಳಿಗೆ ಒಳ್ಳೆಯದು.
ಹ್ಮ್ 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 ಓಕೆ ಓಕೆ. ಕರ್ಬೇವು ಏನ್ ಮಾಡ್ತಾರೆ, ಎಷ್ಟೋ ಸಲ ಹಂಗ ತೆಗ್ದಿಟ್ಬಿಡ್ತಾರೆ, ಊಟಗೆಲ್ಲ ಬಿಡ್ತಾರೆ.
ತೆಗೆದು ಇಟ್ಬಿಡ್ತಾರೆ. ಆದರೆ ಹಸಿದು ನಾನು ಹೇಳ್ತಾ ಇರೋದು, ಅದು ಡೈರೆಕ್ಟಾಗಿ ತಿನ್ನಬೇಕು.
ಹ್ಮ್ ಹ್ಮ್ ಹಾ ಹಾ
ಈಗ ಕಹಿ ಬೇವಿಗಿಂತ ಕರಿಬೇವು ಉತ್ತಮ.
ಓಹೋ ಹೌದಾ? ಓಕೆ.
ಕಹಿ ಬೇವು ಕಹಿ ಇರುತ್ತೆ, ಕರಿಬೇವು ಕರಿಬೇವು ತಿನ್ಬೋದು ಟ್ರೈ ಮಾಡಿದ್ರೆ.
ತಿನ್ನೋದಕ್ಕೆ ಕಷ್ಟ. ಹೌದು. ಹ್ಮ್ ಹ್ಮ್ ಓಕೆ ಓಕೆ. ಬಹಳ ಏನೋ ಉಪಯುಕ್ತವಾದ ಎರಡು ಮಾಹಿತಿಗಳನ್ನ ಕೊಟ್ಟಿದ್ದೀರಾ, ತುಂಬಾ ಸಂತೋಷ ಅಮ್ಮ. ಇನ್ನೇನಾದ್ರೂ ಬೇರೆ ಏನಾದ್ರೂ ಒಂದು ಅನ್ಸುತ್ತಾ ನಮ್?
ಎಲ್ಲ ಈಗ ಬೆಳಿಗ್ಗೆ ಎದ್ದು ಆದಷ್ಟು ಎಲ್ಲರೂ ಈಗ ಬೆಳಗ್ಗೆ ಕಾಫಿ ಟೀಗೆ ಮುಂಚೆ ಒಂದು ಲೀಟ್ರು ಎರಡು ಲೀಟ್ರು ಅಂದರೆ ಅವರವರ ದೇಹಕ್ಕೆ ತಕ್ಕಾಗೆ ನಾವು ಹೇಳ್ದಷ್ಟು ತೊಗೊಳೋದು ಕಷ್ಟ ಅಲ್ವಾ?
ಹ್ಮ್ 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 ಆ ಸಾಧ್ಯ. ಹ್ಮ್ ಕಷ್ಟ. ಹೌದೌದು.
ಯಾಕೆ ಸಾಧ್ಯವಾದಷ್ಟು ನೀರು ತೊಗೊಂಡ್ರೆ ಒಳ್ಳೆಯದು, ಕುಡಿಬೇಕು ಹೇಳ್ತಾರೆ, ಕೇಳಲ್ಲ.
ನೀರನ್ನ ಜಾಸ್ತಿ ಕುಡಿಬೇಕು ಅಂತ ಡಾಕ್ಟರ್ಸ್ ಹೇಳ್ತಾನೆ ಇರ್ತಾರೆ. ಹಾ ಹೌದು.
ಈಗ ಆಗಲಿಲ್ವಾ, ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ಒಂದೊಂದು ಲೋಟನೇ ಕುಡಿತಾ ಬನ್ನಿ, ಅಲ್ಲಿಗೆ ಲೀಟ್ರಿಗೆ ಇದು ಸಮ ಆಗುತ್ತೆ.
ಹ್ಮ್ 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 ಹೌದೌದು.
ಈ ಹ್ಞೂ
ದಿನದಲ್ಲಿ ಡಾಕ್ಟರ್ಸ್ ಹೇಳ್ತಾರೆ ಎರಡರಿಂದ ಮೂರು ಲೀಟರ್ ಒಬ್ಬ ಮನುಷ್ಯನಿಗೆ ಅಂದ್ರೆ ಆ,
ನಿಮಗೆ ಒಂದು ಸಲ ಆಗಲಿಲ್ಲ ಅಂದರೆ ಒಂದೊಂದು ಅವರಿಗೆ ಒಂದು ಕಪ್ ಕುಡಿಬೋದಲ್ಲ, ಆವಾಗ ಲೀಟ್ರ್ ಏನು ಎರಡು ಲೀಟ್ರು ಆಗುತ್ತೆ.
ಕುಡಿಬೇಕು. ಹೌದು ಹೌದು. ಎಲ್ಲದಕ್ಕೂ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು, ಮತ್ತೆ ಸ್ಲಿಮ್ ಆಗಿರೋದಕ್ಕೂ ಒಳ್ಳೇದು ಅಲ್ವಾ?
ಹ್ಞೂ ಹ್ಞೂ ಹೇ ಒಳ್ಳೆಯದು. ಮತ್ತು ಜೀರ್ಣಕಾರಿಕೆ ನೀರು ಬಹು ಉಪಯೋಗಿ ಅನ್ನೋಕ್ಕೆ ಅಲ್ವಾ?
ಹೌದು ಹೌದು. ಹ್ಮ್.
ಆದ್ರೆ ಏನೋ ಗಡಿಬಿಡಿ ಗಡಿಬಿಡಿ ಅಂತ ಇರುವಾಗ ನಮ್ಮ ಜೀವನದಲ್ಲಿ ಅದನ್ನೆಲ್ಲ ಮರಿತಾ ಇರ್ತೀವಿ.
ಅದಕ್ಕೆ ಹಾಂ ಹೌದು. ಈಗ ನನಗೊಂದು ಸರ್ವಿಂಗ್ ಬೌಲ್ ಕೊಡಿ.
ಹ್ಮ್. ಓಕೆ ಓಕೆ. ಇದನ್ನ ನೀವೀಗ ಅನ್ನಕ್ಕೆ, ಪಲ್ಯ ಅಂದ್ರೆ ಚಪಾತಿಗೆ ಯಾವ್ದಕ್ಕಾದ್ರೂ ಬಳಸ್ಬೋದು ಅಂತ ಹೇಳಿದ್ರಿ.
ಬಳಸ್ಬೋದು.
ಏನ್ ತಗೊಂಬಂದಿದ್ದೀರಾ ಇವತ್ತು?
ದೋಸೆ, ಚಪಾತಿ ಜೊತೆ ಚಪಾತಿ ತಂದಿದ್ದೀನಿ, ಅದರಲ್ಲಿ ನೋಡಿ.
ಯಾವ್ದ್ರ ಜೊತೆ ರುಚಿ ನೋಡ್ಲಿ ನಾನು? ಚಪಾತಿ ತಗೊಂಬಂದಿದ್ದೀರಾ? ಓಕೆ, ಚಪಾತಿ ರೆಡಿ ಮಾಡ್ಕೊಂಡೇ ಬಂದಿದ್ದೀರಾ.
ಹೌದು.
ಓಕೆ, ಬೆಳಗಿನ ಒಂದು ನೀವು ಹೇಳೋದು ಬ್ರೇಕ್ಫಾಸ್ಟ್ ಅಂದ್ರೆ ತಿಂಡಿಗೆ ಇದನ್ನ ಒಳ್ಳೆ ಅತ್ಯುತ್ತಮ ಅಂದ್ರೆ ಸಂಪೂರ್ಣ ಆಹಾರ ಅಂತ ಅನ್ಸತ್ತಲ್ವಾ ಇದು?
ಹ್ಞೂ ಹೌದು.
ಹ್ಮ್ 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 ಸಾಕು ಸಾಕು ಸಾಕು, ರುಚಿ ನೋಡುವಷ್ಟು ಸಾಕು. ಆಮೇಲೆ ರಾತ್ರಿ ಕೂಡ ಇದನ್ನ ಇಂಥ ಪಲ್ಯ ಎಲ್ಲ ತಿಂದ್ರೆ ನೀವು ಒಳ್ಳೇದು, ಆರೋಗ್ಯಕ್ಕೆ
ಇದು ನೀವು ಯಾವಾಗ ಎನಿ ಟೈಪ್ ತಿನ್ಬೋದು, ಇದಕ್ಕೇನು ಟೈಮಿಂಗ್ಸ್ ಇಲ್ಲ.
ತಿನ್ಬೋದು. ಹಾ, ಮಧ್ಯಾಹ್ನ.
ಈಗ ಬೆಳಗ್ಗೆನೇ ತಿನ್ನಬೇಕು, ರಾತ್ರಿನೇ ತಿನ್ನಬೇಕು ಅಂತ ಏನಿಲ್ಲ.
ಹ್ಮ್ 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 ಹ್ಮ್
ಯಾವಾಗ ಬೇಕಾದರೂ ರೊಟ್ಟಿ, ಚಪಾತಿ, ನೀವು ಏನು ಚೇಂಜ್ ಮಾಡ್ಕೊತೀರೋ ಅದಕ್ಕೆ ಪಲ್ಯ.
ಹ್ಮ್ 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 ಅದು ಮಾಡಿಕೊಂಡು ತಿಂದು ನೋಡ್ಬೋದು.
ಹ್ಞೂ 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 ಈಗ ಇದರ ರುಚಿ ಹೇಳಿ.
ಓಕೆ ಓಕೆ, ಬಾಳೆಕಾಯಿಯ ಪಲ್ಯ ಚಪಾತಿ ಮಾಡ್ಕೊಂಡೇ ಬಂದಿದ್ದೀರಾ, ರುಚಿ ನೋಡಿ ಹೇಳ್ತೀನಿ.
ಪಲ್ಯ
ಓಕೆ, ಒಳ್ಳೆ ನೀವು ಆಗ ಹೇಳಿದಾಗೆ ಘಮ ಘಮ ಅಂತ ಇದೆ. ಸ್ವಲ್ಪ ಬಿಸಿ ಬಿಸಿನೂ ಇದೆ. ಬಿಸಿ ಬಿಸಿ ಇದ್ರೆ
ಬಿಸಿ ಇದೆ, ಸ್ವಲ್ಪ ಇದು ಮಾಡಿ ತಿನ್ನಿ.
ಹ್ಮ್ ಬಿಸಿ ಇದೆ, ಪರವಾಗಿಲ್ಲ, ತಿನ್ಬೋದು. ತುಂಬಾ ಸ್ವಾದಿಷ್ಟವಾದ ಪಲ್ಯ ಇದು.
ಹೌದಾ?
ಹಾಕಿದ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದ್ರೆ ಬಾಯಿಗೆ ಹಾಕಿದ ತಕ್ಷಣ ನಿಜ ಕರಗ್ತಾ ಇದೆ, ಅಷ್ಟು ಚೆನ್ನಾಗಿ ಬೆಂದಿದೆ.
ಹ್ಞೂ ಅದೇ ನಾ ಕರಗುತ್ತೆ.
ನನ್ಗೆ ಅನಿಸ್ಲೇ ಇಲ್ಲ ಬಾಳೆಕಾಯಿ ಇಷ್ಟು ಚೆನ್ನಾಗಿ ಬೇಯುತ್ತೆ ಅಂತ. ನಾವೆಲ್ಲ ಗಟ್ಟಿ ಅಂತ ಯೋಚನೆ ಮಾಡ್ತಾ ಇದ್ವಿ.
ಇಲ್ಲ ಇಲ್ಲ.
ತುಂಬಾ ರುಚಿಯಾಗಿದೆ. ಈ ಚಪಾತಿ, ದೋಸೆ ಯಾವ್ದಕ್ಕಾದ್ರೂ ನೀವು ಹೇಳಿದಾಗೆ ಅನ್ನದೊಟ್ಟಿಗೂ ನಾವು ಹ್ಮ್
ಇದು ಈಗ ರೊಟ್ಟಿ ತಿನ್ನೋ ಉತ್ತರ ಕರ್ನಾಟಕ ಆದರೆ ರೊಟ್ಟಿ ಜಾಸ್ತಿ, ಯಾರು ಯಾವ್ದು ತಿಂದರೂ ರುಚಿನೇ.
ಹ್ಮ್ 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 ಇಲ್ಲ ಇಲ್ಲ, ತುಂಬಾ ಒಂದು ಅದ್ಭುತವಾಗಿದೆ, ರುಚಿ ಕೊಡ್ತಾ ಇದೆ. ನಾನು ಇದನ್ನ ಎಲ್ಲರೂ ಇದನ್ನ ಮಾಡ್ಬೇಕು ಅಂತಾನೆ ನಾನು ಸಜೆಸ್ಟ್ ಮಾಡ್ತೀನಿ, ಅಷ್ಟೊಂದು ಚೆನ್ನಾಗಿದೆ ಅಮ್ಮ, ತುಂಬಾ ಚೆನ್ನಾಗಿದೆ. ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಆರೋಗ್ಯ ಭರಿತ ಅಂತಾನೆ ಹೇಳ್ಬೋದು. ಒಂದು ನಿಂಬೆಹಣ್ಣಿನ ತಿಳಿಸಾರು, ಮತ್ತೊಂದು ಬಾಳೆಕಾಯಿಯ ಪಲ್ಯವನ್ನ ಮಾಡಿದ್ದೀರಾ.
ಪಲ್ಯ.
ನಮ್ಮ ಖಾನಾವಳಿ ತಂಡದ ಪರವಾಗಿ ಧನ್ಯವಾದಗಳು. ಶರಣು ಶರಣಾರ್ಥಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮತ್ತು ಇಷ್ಟು ನನಗೆ ಸಹಕಾರ ನೀಡಿದ್ದಕ್ಕೆ, ಮತ್ತು ಒಂದು ನಾನು ಇದೇ ಮೊದಲ ಸಾರಿ ಮಾತಾಡ್ತಿರೋದು, ನನಗೆ ಗೊತ್ತೇ ಆಗಿಲ್ಲ, ಆ ರೀತಿ ಎಲ್ಲ ಸಹಕಾರ ನೀಡಿದ್ರಿ, ಎಲ್ರಿಗೂ ಧನ್ಯವಾದಗಳು.
ಇಲ್ಲಮ್ಮ, ನೀವು ಆ ಥರ ಏನಿಲ್ಲ, ತುಂಬಾ ಚೆನ್ನಾಗಿ ಅಡುಗೆ ಮಾಡಿದ್ದೀರಾ, ತುಂಬಾ ಹೆಲ್ತ್ ಟಿಪ್ಸ್ ಚೆನ್ನಾಗಿ ಕೊಟ್ಟಿದ್ದೀರಾ. ಆರೋಗ್ಯ ಅನ್ನೋದು ತುಂಬಾ ಮುಖ್ಯ ಇವಾಗ ನಮ್ಮ ದೈನಂದಿನ ಜೀವನದಲ್ಲಿ.
ಹೌದೌದು,
ಒಳ್ಳೆಯ ರೀತಿಯ ಮಾಹಿತಿಯನ್ನು ಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ಪುನಃ ಅನಂತನಂತ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ನಿಂಬೆಹಣ್ಣಿನ ತಿಳಿಸಾರು ಮತ್ತು ಬಾಳೆಕಾಯಿಯ ಪಲ್ಯವನ್ನು ಹೇಗೆ ಮಾಡಿದ್ರು ಅಂತ. ನೀವು ತಪ್ಪದೆ ಇದನ್ನು ಮನೆಯಲ್ಲಿ ಮಾಡಿ ನೋಡಿ, ಯಾಕಂದರೆ ಇದೊಂದು ಅತ್ಯಂತ ಆರೋಗ್ಯದಾಯಕ ಆಹಾರ. ಇದನ್ನು ನೀವು ಮಾಡಿ ಮಕ್ಕಳಿಗೆ ಕೊಡಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸವಿರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.